ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯ, ಹಿರೇಹಳ್ಳಿ ಕೃಷಿ ವಿಜ್ಞಾನ ಕೇಂದ್ರ ಹಾಗೂ ಕೃಷಿ ಸಂಬಂಧಿತ ಇಲಾಖೆಗಳ ಸಹಯೋಗದಲ್ಲಿ ತುಮಕೂರು ಜಿಲ್ಲೆಯ ಊರ್ಡಿಗೆರೆ ಗ್ರಾಮದಲ್ಲಿ ನಿನ್ನೆ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಕೃಷಿ ವಿಜ್ಞಾನಿಗಳು, ತಜ್ಞರು, ಅಧಿಕಾರಿಗಳೊಂದಿಗೆ ರೈತ ಮಹಿಳೆಯರು ಭಾಗವಹಿಸಿದ್ದರು.
ಸರಿನಾ?
ಹಾಗೂ ಬೀಜೋಪಚಾರ ಆಂದೋಲನ ಕಾರ್ಯಕ್ರಮ, ಕೃಷಿ ವಿಜ್ಞಾನ ಕೇಂದ್ರ ಹಿರೇಹಳ್ಳಿ, ತುಮಕೂರು.
ಎಂ ಆರ್ ಸಿಕ್ಸ್ ಇಬ್ಬರೇ ಮಾತಾಡ್ತಾರೆ, ಇವರೇ ಹೇಳಿ ಮಾಡ್ಕೊಟ್ಟು ಹೋಗ್ತಾರೆ. ಒಂದ್ ಗಂಟೆಗೆ ಇಷ್ಟು
ಸಾವಯವ ಗೊಬ್ಬರ ಇರ್ಬೋದು, ಲಘು ಪೋಷಕಾಂಶಗಳ ಗೊಬ್ಬರ ಇರ್ಬೋದು, ಬೀಜಗಳಿರ್ಬೋದು, ಅದನ್ನೆಲ್ಲ ನಾವು
ಬಳಿಕ ಕೃಷಿ ವಿಜ್ಞಾನ ಕೇಂದ್ರದ ಮುಖ್ಯಸ್ಥ ಲೋಗಾನಂದನ್, ಕೃಷಿಯಲ್ಲಿ ಹೊಸ ತಂತ್ರಜ್ಞಾನ ಅಳವಡಿಕೆಯಿಂದ ಲಾಭ ಸಾಧ್ಯ ಎಂದರು.
ಆಗಿದ್ದೆ ಮುಂದೆ ನಾವು ಪ್ರತಿ ತಿಂಗ ಒಂದೊಂದು ಹೋಬಳಿ ಲೆವೆಲ್ಗೆ ಆರ್ ಎಸ್ ಕೆ ಸಮೇತ ನಾವು ಅದನ್ನ ಮಾರಾಟ ಮಾಡೋದಕ್ಕೂ ಈ ಒಂದು ಗಾಡಿಯಲ್ಲಿ ಕೂಡ ನಾವು ಉಪಯೋಗ ಪಡಿಸ್ಕೋಬಹುದು.
ತೋಟಗಾರಿಕೆ ಇಲಾಖೆಯ ಹಿರಿಯ ಸಹಾಯಕ ನಿರ್ದೇಶಕರಾದ ರೂಪಾ, ಕೃಷಿ ಇಲಾಖೆಯ ಎಲ್ಲಾ ಸೌಲಭ್ಯಗಳನ್ನು ಬಳಸಿಕೊಳ್ಳುವಂತೆ ರೈತರಿಗೆ ಮನವಿ ಮಾಡಿದರು.
ಇಟ್ಕೋಬಹುದು. ಸೊ ಹಾಗಾಗಿ ಆ ಇದ್ ನಮ್ಗೆ ನೀರಿನ ಉಳಿತಾಯ ಆಗತ್ತೆ. ಈ ಒಂದು ಯೋಜನೆಯಲ್ಲಿ ನಾವು ಮಲ್ಚಿಂಗ್ ಅನ್ನ ಪ್ರೋತ್ಸಾಹಿಸಲು ಆ ಮಲ್ಚಿಂಗ್ ಹಾಕೊಳ್ಳಿಕ್ಕೆ ಕೂಡ ಸಬ್ಸಿಡಿಯನ್ನ ಕೊಡ್ತಾ ಇದ್ದೀವಿ.
ಡಾ ಕೆಎನ್ ಜಗದೀಶ್ ಸಾವಯವ ಕೃಷಿಯಲ್ಲಿ ಕಡಿಮೆ ಖರ್ಚಿನಲ್ಲಿ ಹೆಚ್ಚು ಲಾಭ ಗಳಿಕೆಯ ಕುರಿತು ರೈತರಿಗೆ ಉಪಯುಕ್ತ ಮಾಹಿತಿ ನೀಡಿದರು.
ಲಾಭ ಹೆಚ್ಚು ಕಂಡ್ಕೊಳ್ಬೋದು. ನಾವು ಹತ್ತು ರೂಪಾಯಿಗೆ ಒಂದ್ ಕೆಜಿ ಇಲ್ಲಿ ಮಾರಾಟ ಮಾಡೋದ್ರ ಬದಲು ಎರಡು ರೂಪಾಯಿ ಟ್ರಾನ್ಸ್ಪೋರ್ಟೇಶನ್ ಖರ್ಚು ಪಕ್ಕದ ಒಂದು ರಾಜ್ಯಕ್ಕೆ ಕಳಿಸ್ಕೊಡೋದ್ರಿಂದ ರೈತರಿಗೆ ಲಾಭನೂ ಬರುತ್ತೆ.
ವಿಜ್ಞಾನಿ ಡಾ ಸೋಮಶೇಖರ್ ಮಣ್ಣು ಸಂರಕ್ಷಣೆ ಹಾಗೂ ಬೀಜೋಪಚಾರದ ಬಗ್ಗೆ ರೈತರಿಗೆ ಅರಿವು ಮೂಡಿಸಿದರು.
ಈ ಸೂ ನಾವು ಲೇಪನ ಮಾಡಬೇಕು. ಸೊ ಇದಕ್ಕೆ ಇನ್ನೊಂದು ಮುಖ್ಯವಾದಂತದ್ದಂದ್ರೆ ಆ ಅಂಟು ದ್ರಾವಣ ಅಂಟು ಬೇಕು. ಅಂದ್ರೆ ನಾವು ಲೇಪಗಡೆ ಇಟ್ಕೊಳ್ಳ ಇಟ್ಕೊಂಡಿರುತ್ತೆ, ಇಲ್ಲಾಂದ್ರೆ ಏನಾಗುತ್ತೆ, ಡ್ರೈ ಆಗಿ ಅಥವಾ ಕೆಳಗಡೆ ಬಿದ್ದು ಬಿಡುತ್ತೆ. ಸೊ ಈ ತರ ಮಾಡ್ತಕ್ಕಂಥದ್ದು.